ಇನ್ನು anjali ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ hubballi ಯಲ್ಲಿ ಸ್ವಾಮೀಜಿ ಕೂಡ ಹೋಗಿ ಭೇಟಿಯನ್ನ ಮಾಡಿದ್ದಾರೆ. hubballi ಯಲ್ಲಿ anjali ಅಂಬಿಗೇರ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ವಿರುದ್ಧ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಬೇಕು. ನೇಹಾ ಹತ್ಯೆ ಬಳಿಕ ಇಂತಹ ಮತ್ತೊಂದು ಘಟನೆ ನಡಿಬಾರ್ದಿತ್ತು. ಇಡೀ ಸಮಾಜ ಇಂತಹ ನೊಂದವರ ಪರವಾಗಿ ಬೆಂಬಲಕ್ಕೆ ನಿಲ್ಲಬೇಕು. anjali ಮನೆ ಭೇಟಿ ಬಳಿಕ ಮೂರು ಸಾವಿರ ಮಠದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೃತ anjali ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ ಬಳಿಕ ಮೂರು ಸಾವಿರ ಮಠದ ಶ್ರೀಗಳು ಮಾತನಾಡಿದ್ರು. hubballi ಯಲ್ಲಿ ಮತ್ತೊಂದು ಅಮಾನುಷ ಘಟನೆ ನಡೆದಿದೆ. ಒಬ್ಬ ಯುವಕ ಯುವತಿಯ ಮನೆಗೆ ನುಗ್ಗಿ ನಿರ್ದಾಕ್ಷಿಣ್ಯವಾಗಿ ನಿರ್ಭಯವಾಗಿ ಕೊಲೆ ಮಾಡಿದ್ದಾನೆ. ಈ ನೆಲದ ಕಾನೂನಿನ ಬಗ್ಗೆ ಯಾವ ಭಯಾನೂ ಕೂಡ ಇಲ್ಲದಂತಾಗಿದೆ ಇವರಿಗೆ. ನೆಲದ ಕಾನೂನು ಉಳಿಸ್ಕೊಳ್ಬೇಕು ಅಂದ್ರೆ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳಬೇಕು. ಈ ಪರಿಸ್ಥಿತಿಯಲ್ಲಿ ಇಡೀ ಸಮಾಜ ಇಂತಹ ನೊಂದವರ ಪರವಾಗಿ ಬೆಂಬಲಕ್ಕೆ ನಿಲ್ಲಬೇಕು. ನೇಹಾ ಹತ್ಯೆ ಆದ ನಂತರ ಇಂತಹ ಮತ್ತೊಂದು ಸಂದರ್ಭ ಪದೇ ಪದೇ ಬರಬಾರ್ದಿತ್ತು. ಮನೆಯಲ್ಲಿ ಯಾರಾದರೂ ಓದೋರು ಇದ್ರೆ ನಮ್ಮ ಮಠದಿಂದ ಉಚಿತ ಶಿಕ್ಷಣ ಕೂಡ ನೀಡ್ತೀವಿ ಅನ್ನೋ ಭರವಸೆಯನ್ನ ಇದೇ ಸಂದರ್ಭದಲ್ಲಿ ಶ್ರೀಗಳು ಕೊಟ್ಟಿದ್ದಾರೆ.
ದಾಕ್ಷಿಣ್ಯವಾಗಿ ನಡಿಬಾರ್ದಾಗಿತ್ತು. ಯಾಕೆ ಅಂತಂದರೆ ಯಾವಾಗಲೂ ಕೊಲೆ ಮಾಡಬೇಕಾದ್ರೆ ಮುಚ್ಚು ಮರೆ ಮಾಡಿ ಯಾರಾದರೂ ನಿರ್ಜನವಾದಂಥ ಪ್ರದೇಶ ಇದ್ದಲ್ಲಿ ಇಂತಹ ಒಂದು ಸಂದರ್ಭದನ್ನು ಉಪಯೋಗಿಸ್ಕೊಂಡು ಕೊಲೆ ಆಗ್ತಾ ಇರ್ತವೆ. ಆದರೆ ರಾಜಾರೋಷವಾಗಿ ಮನೆಗೆ ಬಂದು ಮನೆಯಲ್ಲಿ ಮಲಗಿದಂಥವ್ರನ್ನ ಎಬ್ಬಿಸಿ ಅವ ಮೇಲೆ ಅದು ಕೊಲೆ ಮಾಡಿ ಹೋಗ್ತಾರೆ ಅಂತಂದರೆ, ಅಂದರೆ ಈ ಕೊಲೆ ಮಾಡೋದಕ್ಕೆ ಈ ಅಂಥ ಒಂದು ಕ್ರೌರದ ಕ್ರೌರ್ಯತೆ ಇದ್ರಲ್ಲಿ ಮನೆ ಮಾಡ್ಕೊಂಡು ಇರ್ಬೋದು. ಇಂಥ ಕೊಲೆಗಳು ಆಗಬಾರ್ದು ಅನ್ನುವಂಥದ್ದು ನಮ್ಮದೆಲ್ಲ ಅಪೇಕ್ಷೆ ಆಗಿದೆ. ಆಗಬಾರ್ದು ಇಂಥದ್ದು. ಇಂಥದಕ್ಕೆ ಕಠಿಣವಾದ ಕಾನೂನು ಕ್ರಮ ಆಗಬೇಕು. ತನ್ನ ಸರ್ಕಾರ ತುಂಬ ಗಂಭೀರವಾಗಿ ಇದನ್ನು ತೆಗೆದುಕೊಂಡು ಆದಷ್ಟು ಬೇಗನೆ ಕೊಲೆ ಮಾಡಿದವನಿಗೆ ಶಿಕ್ಷೆಯನ್ನು ಕೊಡಬೇಕು. ನೇಹ ಹೇಳ್ಕೊಂಡು ಅದು ಒಂದು ಅವನಿಗೆ ಪರಿಣಾಮ ಆಗಿರ್ಬೋದು, ಅವನ ಮನಸ್ಸಿನಲ್ಲಿ, ಅವನ ಮನಸ್ಸಿನ ಮೇಲೆ ಪರಿಣಾಮ ಆಗಿರ್ಬೋದು. ಅದು ನಾನು ಯಾಕೆ ಹಿಂಗೆ ಮಾಡಬಾರ್ದು ಅಂತಕೊಂಡು ಹೇಳಿ, ಆದ್ದರಿಂದ ಅದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಪರಿಣಾಮ ಆಗಿರಬೇಕು. ಅದರ ಜೊತೆ ಜೊತೆಗೇನೆ ಅವನ ಮನಸ್ಸಿನಲ್ಲಿ ಇದ್ದಂಥ ಈ ಕ್ರೌರ್ಯ ಏನೈತೆ ಆ ಹುಡುಗಿ ಬಗ್ಗೆ ಇದ್ದಂಥದ್ದು, ಅದನ್ನು ತುಂಬ ಅಮಾನವೀಯವಾಗಿ ಮಾಡಿದ್ದಾನೆ ಅವನು.
ಸರ್, ಎಲ್ಲೋ ಒಂದ್ ಕಡೆ ಕಾನೂನು ಭಯ ಇಲ್ವಾ? ಏನೇ?
ಕಾನೂನು ಕಾನೂನಿನ ಭಯ ಎಲ್ಲರಿಗೂ ಇದೆ. ಇಂಥ ಕೆಲವರಿಗೆ ಕಾನೂನಿನ ಭಯ ಇರೋದಿಲ್ಲ. ಅಂಥವ್ರು ಇದು ಮಾಡಿ ಕಾನೂನನ್ನು ಅಂಥವ್ರಿಗೂ ಕೂಡ ಭಯವನ್ನು ಹುಟ್ಟಿಸುವ ರೀತಿಯಲ್ಲಿ ಕಾನೂನನ್ನು ಬಳಕೆ ಆಗಬೇಕು. ಹ್ಞೂ.
ಕೊಲೆ ಇಷ್ಟು ನಿರ್ದಾಕ್ಷಿಣ್ಯವಾಗಿ ನಡಿಬಾರ್ದಾಗಿತ್ತು. ಯಾಕೆ ಅಂತಂದರೆ ಯಾವಾಗಲೂ ಕೊಲೆ ಮಾಡಬೇಕಾದ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.